ಗೌಡಪ್ಪ ಏನ್ ಅದಾನೋ ಸತ್ತಾನೋ ಯಾಂಬಲ್ಲ. ಏ ಗೌಡಪ್ಪ, ಏ ಗೌಡ್ಯ ಸತ್ತಂಗ ಕಾಣ್ತಾನ. ಅದಾನು
ಏನು ಅಂದಂಗಾತು?
ಯಾರು ನಿಮಗೇನ್ರ ಅಂದ್ರೆ ಇದನ್ ತಿಂದು ಮಕ್ಕಕ್ಕೆ ಹೋಗಿರಿ ನನಗ.
ನಾ ಮುಂದಿದ್ದಾಗ ಕಿಮ್ಮತ್ ಕೊಟ್ಟು ಕರೆಯಂಗಿಲ್ಲ, ಇನ್ನು ಹಿಂದಿದ್ದಾಗ ಏನು ಕಿಮ್ಮತ್ ಕೊಟ್ಟು ಕರಿತೀವೋ?
ಅನ್ನ ಹಾಕೋ ದನೀರಿ ಹಂಗಲ್ಲ.
ಆಯ್ತು, ಹೋದ ಕೆಲಸ ಏನಾಯ್ತು?
ಪಕ್ಕ ನಕ್ಕಿ ಟಿಕ್ಕರಿ ತಂದಿನ್ರಿಲ್ಲ, ಬಡ್ಕೋರಿ.
ತಂದೇನು ನಂಬರ ಹೇಳ.
Nine eight double six four five double six four ಎಂಟ.
ಏಯ್, ಕನ್ನಡದಾಗ ಹೇಳಲೇ.
ನಮ್ಮ ಗೌಡಪ್ಪ ಇಂಗ್ಲೀಷ್ ಬರಂಗಿಲ್ಲ ಅಂತ ಕಾಣಿಸತ್ತ. ಒಂಬತ್ತು ಎಂಟು ಡಬಲ್ ಹಾರ್ ನಾಲ್ಕು ಐದು ಡಬಲ್ ಹಾರ್ ನಾಲ್ಕು ಎಂಟು.
ಏನಲ್ಲಿ ಕನ್ನಡದಾಗ ಕೇಳೋಣ ಹಾರಂತಿ, ಇಂಗ್ಲೀಷ್ದಾಗ ಕೇಳೋಣ ಸಿಗಸಂತಿ. ಬರೀ ಸಿಗಸೋ ಹಾರೋ ಇವಾದ ಅವ್ರ ಹತ್ರ ನಂಬರ.
ಗೌಡ್ರ ಗೌಡ್ರಂತೇಳಿ ಬರುವ ಅವರ್ಲ ಹಾರು ಸಿಗಸು.
ಹಲೋ, ನಾನು ಶ್ರೀಕಾಂತ್ ಗೌಡ ಮಾತಾಡ್ತಾ ಇರೋದು. ಕರ್ಮರಾಜ ತಾನೇ? ಏ ಹೇ, ಏನಿಲ್ಲ, ತಾವು ಊರಿಗೆ ಬಂದ್ರಿ ಅಂತ ಕೇಳ್ಪಟ್ಟೆ, ಅದಕ್ಕೆ ಫೋನ್ ಮಾಡಿದೆ. ಹಾಗೇನಿಲ್ಲ, ನಮ್ಮ ಮನೆಯಲ್ಲಿ ಒಂದು ಚಿಕ್ಕದಾದ ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮಕ್ಕೆ ನೀವೇ ಅತಿಥಿಯಾಗಿ ಬರಬೇಕಿತ್ತು. ಖಂಡಿತ ಬರ್ತೀರ ತಾನೇ? ಖಂಡಿತ ಬರಬೇಕು. ಯಾಕಂದ್ರೆ ವಿಶೇಷವಾಗಿ ಶ್ರೀಕಾಂತ್ ಗೌಡ ಯಾರಿಗೂ ಆಮಂತ್ರಣ ಕೊಟ್ಟವನಲ್ಲ, ಕೊಟ್ಟ ಮೇಲೆ ಬರ್ದಿದ್ರೆ ಬಿಟ್ಟವನೂ ಅಲ್ಲ. ಹಾ, ಬೇಗ ಬಂದ್ಬಿಡಿ, ನಾವು ನಿಮ್ ದಾರಿ ಕಾಯ್ತಾ ಇರ್ತೇವೆ. ಅಡಡಡಡಡಡಡಡಡಡಡ. ಲಕ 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 ಲಕ. ಏ ಕರ್ಮರಾಜ, ಬೇಟೆಗಾರ ಬೇಟೆನ ಹುಡ್ಕೊಂಡು ಹೋಗೋದು ಜಗದ ನೇಮ. ಆದ್ರೆ ಬೇಟೆನೇ ಬೇಟೆಗಾರನನ್ನ ಹುಡ್ಕೊಂಡು ಬರೋದು ಅದು ಈ ಶ್ರೀಕಾಂತ್ ಗೌಡನ ನೇಮ. ಏ ಕರ್ಮರಾಜ, ನೀನು ನನ್ನ ಮನೆಗೆ ಬರ್ತಾ ಇರೋದು ಅತಿಥಿಯಾಗಿ ಅಲ್ಲ, ನಿನ್ನ ತಿಥಿ ಮಾಡಿಸ್ಕೊಳ್ಳೋಕೆ ಮಗನ. ಬಾ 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 ಬಾ. ಏಯ್, ನೀ ಬಾ.
ನಾನ ಬರ್ಲಿಲ್ಲ.
ಅಲ್ಲ, ಬಿಟ್ಟಿ ಕುಳಿಗೊಂದು ಆಳ್ ತಂದಿಟ್ಟಿದೆಯಲ್ಲ, ಎಲ್ಲವನ?
ಓ ಗೌರ್ಯ, ಅಲ್ಲಿ ಬಚ್ಚಲ್ದಾಗ ಎಮ್ಮಿ ಮೈ ತುಳ್ಯಾಕತ್ತೈತ್ರಿ ಅದು.
ಹಾ, ಬೋಗನ್ಯಾಗ ತೊಳಿ ಅಂತ ಹೇಳ ಅವನ್ಗೆ. ಕೊಟ್ ಕಳ್ಸ ಹೋಗ.
ಅಲ್ಲೇ ಅಲ್ಲ, ಅಲ್ಲೇ ಮಂದ್ಯಾಗ ಕೂತ್ರಿ ಹೋಗ್ ನೋಡ.
ಏ ಹೋಗಲೇ, ಕೊಟ್ ಕಳ್ಸ.
ಏ ಗೌರ್ಯ,
ಗೌರೀಶ, ಏ ಗೌರೀಶ,
Car one two three five six seven ರೀ.
ಅಲ್ಲಲ್ಲೇ ಇಲ್ಲ, ಒದ್ರೀನಿ.
ಕೆರ್ಯಾಕತ್ತಪ್ಪ? ಒದ್ರಾಕತ್ತೀರಿ ಹೇಳ್ರಲ್ಲ.
ಅಲ್ಲ, ಏನು ಮಾಡಕತ್ತಿದ್ದೆ ಒಳಗೆ?
ಎಲ್ಲಿ ಏನು ಮಾಡ್ತೀರಿ ಈಗ? ಹೊಲಕ್ಕೆ ಹೋಗಿ ದನಗೋ ತೊಗೊಂಬಂದ ನಾನು ಗೂಟ ಕಟ್ಟಾಕತ್ತೀನಿ ರೀ ಇಲ್ಲಿ.
ಅಲ್ಲ, ತಂದು ನನ್ನ ಖಾಲಿ ಕಟ್ಟಬೇಕಿತ್ತಲ್ಲ.
ಹೊಡ್ಕೊಂಬರ್ತೀನಿ ಗಪ್ರಿ ಹಂಗಾರ.
ಏ ಬಾಯಲಿ ನೋಡು, ನಮ್ಮ ಮನೆಗೆ ಈಗ ಕರ್ಮರಾಜ್ ಅಂತ ಒಬ್ರು ಅತಿಥಿ ಬರ್ತಾ ಇದ್ದಾರೆ.
ಕರ್ಮರಾಜ ರೀ?
ಹೌದು.
ಹಾಂ ಹಾಂ.
ಅವ್ರು ಬಂದ ತಕ್ಷಣ ಕೂಡೋದಕ್ಕೆ ಚೇರ್ ಹಾಕು, ಕುಡಿಯೋದಕ್ಕೆ ನೀರಿನ ವ್ಯವಸ್ಥೆ ಮಾಡು, ಹಾಗೆ ಕುಡಿಯೋದಕ್ಕೆ ಚಹಾ ಕೊಡು.
ಹಾಂ. ಹಾಂ. ಒಟ್ಟು ಅವ್ನ ವ್ಯವಸ್ಥೆ ನಾ ಮಾಡ್ಬೇಕಿಲ್ರಿ.
ಒಟ್ಟು ವ್ಯವಸ್ಥೆ ಮಾಡ್ಬೇಕು.
ಚಿಂತಿ ಬಿಟ್ಟು ಹೋಗ್ರಿ ನೀವು.
ನಾನು ಇಲ್ಲೇ ಒಳಗಡೆ ಇರ್ತೀನಿ, ಬಂದ ತಕ್ಷಣ ಕರಿ.
ಹಾಂ. ಕರಿತಂತ ತೋರಿ. ಲಾಕ್ ಬಾರಿ ಒಂದಿಟ್ಟ ಹೋಗ್ಯಾ.
और जो गर्विदा है उसको टाले तो।
ಉದಗ ಅಂದ ತಪ್ಪಿದ್ರು. ಓಯ್ ಹುಡುಗ ಅಂಜ್ತಲ್ಲ, ಆ ಕಡೆಯಿಂದ ಒಬ್ಬೊಬ್ಬರ ಇರ್ತು ಮನ್ಯಾಗ ಬರ ಬರ ಬಂದು ಹಿಂಗ ಹಿಂಗ ಮಾಡ್ರಿ ಅಂತ ತಿಳ್ಕೊಬೇಕು ನಾವು.
ಅದು ಪುತ್ತ ಪುತ್ತನ ಸ್ಟೈಲ್.
ಪುತ್ತು ಪುತ್ತು.
ಯಾ ಪುತ್ತ ಪುತ್ತ.
ಪುಷ್ಪ.
ಆ.
ಏಯ್.